ದೊಡ್ಡಾಟದ್ದು ಅದು ಭುಜಕೀರ್ತಿ ಮತ್ತು ತಲೆ ಕಿರೀಟ ಇದೆಯಲ್ಲ, ಅದು ಮೂಲ ಕಾನ್ಸೆಪ್ಟ್ ಏನು ಅಂತ ಹೇಳಿದ್ರೆ, ಇವರೆಲ್ಲ ಸಾಮಾನ್ಯ ಮನುಷ್ಯರಲ್ಲ, ಕಿನ್ನರರು, ದೇವಲೋಕದವರು ಕಿನ್ನರರು.
ಹಂಗೆ.
ಈಗ ನೀವು ಹಳ್ಳಿಯಲ್ಲಿರ್ತಕ್ಕಂಥ ಗ್ರಾಮ ದೇವತೆಯ ಫೋಟೋ ನೋಡಿದ್ರು ಕೂಡ ಈ ಅಂಶ ನಿಮ್ ಗಮನಕ್ಕೆ ಬಂತು. ನಮ್ಮ ಹಾವೇರಿ ಧಾರವಾಡ ವಾಸಿ ಅಷ್ಟು ನಮ್ಗೆ ಸಿನಿಮಾ ಹಾಡುಗಳ ಪ್ರಭಾವ ಇಲ್ಲ ಅಲ್ಲಿ. ಅಲ್ಲಿ ನೀವು ಹೋಗ್ಬಿಟ್ರೆ ವೃತ್ತಿ ನಟಿಯರು ಬಯಲಾಟದಲ್ಲಿ ಪಾತ್ರ ವಹಿಸೋದಕ್ಕೆ ಶುರು ಮಾಡಿದ ಮೇಲೆ ಅವ್ರ ಜೊತೆಗೆ ರಂಜನೀಯವಾಗಿ ಕುಣಿಯೋದು, ಅದು ಬಯಲಾಟದ ಕುಣಿತ ಅಲ್ವೇ ಅಲ್ಲ.
ಅಲ್ವೇ ಅಲ್ಲ.
ಅದು ಬ್ರೇಕ್ ಡಾನ್ಸ್ ತರ ಇದೆ ಅದು. ಆ ತರ ಕುಲಗೆಟ್ಟು ಹೋಗ್ಬಿಟ್ಟದೆ.
ಅದಕ್ಕೆ ಬಯಲಾಟ ಅಂತಾನೆ ಕರೀತಾರ ಅವರು. ಆ ಕುಣಿತ ಬಯಲಾಟದ ಕುಣಿತಗಳು.
ಬಯಲಾಟ. ಕುಣಿತ ನೋಡೋ ಪ್ರೇಕ್ಷಕರಿಗೆ, ಬಾಲಕರಿಂದ ಹಿಡಿದು ದೊಡ್ಡವರವರೆಗೆ ಆಕರ್ಷಣೀಯವಾಗಿ ಕಾಣೋದಿಲ್ಲ.
ದೊಡ್ಡರವ್ರಿಗೆ
ಯುವ ಪೀಳಿಗೆ ಹುಡುಗರು, ನಾಲ್ಕಾರು ಹುಡುಗರು ಶಿಳ್ಳೆ ಹಾಕ್ಬಿಟ್ರೆ, ಏ ಬಹಳ ಚಲೋ ನಾವು ಕೂಡಿದೀವಿ, ತಯಾರು ಮಾಡ್ತಾರೆ.
ಒಂದು ಕೆಟ್ಟ ಮನಸ್ಥಿತಿನ ತಯಾರು ಮಾಡ್ತದೆ, ರೆಡಿ ಮಾಡಿ.
ಸೊ ನೀವು ಕುಮಾರವ್ಯಾಸನ ಭಾರತದ ಹಾಡುಗಳನ್ನ ನೀವು ಗಮಕದಲ್ಲೇ ಹೇಳಿ, ಲಕ್ಷ್ಮೀಶಂದೇ ಹೇಳಿ, ನಮ್ಮ ದೊಡ್ಡಾಟದ್ದು ಹೇಳಿ, ಫಸ್ಟ್ ಹೆಜ್ಜೆ ಶುರು ಆಗ್ಬಿಡ್ತದೆ.
ಹೌದು,
ನೀವು ಹಾಡ ಅಂತಿದ್ದಂತೆನೆ ತಾಳ ಹಿಂಗ ಹಾಕ್ಬೇಕು ಅಂತ ಕಾಲು ಮೇಲೆ ಎದ್ದಾಡ್ತದೆ.
ಹೇಳ್ತದ.
ಸೊ ತಾಳ ಲಯಾಶ್ರಿತವಾದಂಥ ಹಾಡುಗಾರಿಕೆ ಇದು. ಸೊ ಹೀಗಾಗಿ ಮದ್ದಳೆ ಬಹಳ ಮುಖ್ಯವಾದಂಥ ವಾದ್ಯ. ಮದ್ದಳೆಗಾರರ ಕೊರತೆಯನ್ನ ನಾವು ನೋಡ್ತಾ ಇದ್ದೀವಿ. ನೀವು ಹಾವೇರಿಯಲ್ಲಿ ಆಗ್ಬೋದು, ಬಳ್ಳಾರಿಯಲ್ಲಿ ಆಗ್ಬೋದು. ಹೀಗಾಗಿ ಆ ಮದ್ದಳೆಯ ತರಬೇತಿಗೆ ಕೂಡ ಒಂದೇನಾದರೂ ನಾಲ್ಕಾರು ಕಾರ್ಯಾಗಾರಗಳನ್ನ ಮಾಡಲಿಕ್ಕೆ ಸಾಧ್ಯವ ಅಂತ ಕೂಡ ನಾನು ವಿಚಾರ ಮಾಡ್ತಾ ಇದ್ದೀನಿ.
ಒಳ್ಳೆ ಸರ್.